ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ವಿಡಿಯೋ ಅಂದರೆ, ಹೊಲಕ್ಕೆ ಬಂದಿದ್ದೀನಿ. ಕ್ರಾಪ್ ಸರ್ವೆ ಸಂದರ್ಭದಲ್ಲಿ ಈ ಒಂದು ಪ್ಲಾಟಿಗೆ ಬಂದಾಗ ಗಿಡ ಫುಲ್ಲು ಒಣಗಿತ್ತು. ಸೊ ಇದನ್ನು ಹಾರ್ವೆಸ್ಟ್ ಮಾಡಿದ್ದಾರೆ, ಕಿತ್ತಿದ್ದಾರೆ. ನೋಡಿ ಹೆಂಗೆ ಒಣಗಿದೆ. ಸೊ ಇದು ಬಂದು 3 ಎಕರೆ. ಸೊ ಪಿಲ್ಲಹಳ್ಳಿ ವಿಲೇಜು, ಪಿ ಮಹಾದೇವಪುರ ಪೋಸ್ಟ್ ಬರುತ್ತೆ, ಸಿದ್ದೇಶ್ವರದುರ್ಗ ಗ್ರಾಮ ಪಂಚಾಯಿತಿ ಬರುತ್ತೆ, ಪರಶುರಾಂಪುರ ಹೋಬಳಿ ಬರುತ್ತೆ, challakere taluk, Chitradurga ಜಿಲ್ಲೆ. ಸೊ ಇದು ಅಪ್ ಟು ಬಂದು ಪಾವಗಡ ಮತ್ತು ಚಿತ್ರದುರ್ಗ ಮೇನ್ ರೋಡ್ ಬರುತ್ತೆ. ಸೊ ಆ ಪಕ್ಕದಲ್ಲಿರುವಂತಹ 3 ಎಕರೆ ಜಮೀನು. ಸೊ ಇದರಲ್ಲಿ ಸುಮಾರು ಒಂದು 3 ಎಕರೆಗೆ ಶೇಂಗಾ ಹಾಕಿದ್ದಾರೆ. ನೋಡಿ, ಇದರಲ್ಲಿ ಏನೂ ಇಲ್ಲ. ಸೊ ರೈತರು ಏನಕ್ಕಪ್ಪ ಹೋರಾಟ ಮಾಡ್ತಿದ್ದಾರೆ ಅಂದರೆ, ಈ ರೀತಿಯಾಗಿ ಶೇಂಗಾ ಬೆಳೆ ಫೇಲ್ಯೂರ್ ಆಗಿದೆ. ಸೊ ಅಂದರೆ ಕ್ರಾಪು ಬಂದಿಲ್ಲ.
116 ಸರ್ವೆ ನಂಬರ್
116/5. ನೋಡಿ ಎಷ್ಟು ಖರ್ಚು ಮಾಡಿದ್ದಾರೆ ಅಂದರೆ, ಸುಮಾರು ಒಂದು 3 ಎಕರೆಗೆ 25ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ.
2 8
ಸೊ ಇನ್ನೂ ಈಗ ಅವರು ಇದನ್ನು ಬಿಟ್ಟು ಹೇಳ್ತಿದ್ದಾರೆ. ಈಗ ಇದು ಕೀಳ್ತಿದ್ದಾರೆ, ಮತ್ತು ಬಿಡಿಸೋದು ಮಿಷಿನ್ಗೆ ಹಾಕಿ ಅದು ದುಡ್ಡು ಜಾಸ್ತಿ ಖರ್ಚು ಬರುತ್ತೆ. ನೋಡಿ, ಇದು ಎಷ್ಟು ಶೇಂಗಾ ಎಲ್ಲ ಒಣಗಿಬಿಟ್ಟಿದೆ, ಏನು ಬೆಳೆನೇ ಇಲ್ಲ.
ರೋಗ
ರೋಗ ಇದೆ, ಬೆಂಕಿ ರೋಗ ಅಂತ ಹೇಳ್ತಾರಲ್ಲ, ಅದು ಬಂದಿದೆ. ಸೊ ಕಳೆ ತೆಗೆಯುವಂಥ ಸಂದರ್ಭದಲ್ಲಿ ಮಳೆ ಫುಲ್ ಹಿಡ್ಕೊಂಡಿತ್ತು, ಅಂದರೆ ಸೈಕ್ಲೋನ್ ಹಿಡ್ಕೊಂಡಿತ್ತು. ಮತ್ತು ಈಗ ಕೀಳಕ್ಕೆ ಬಂದಿದ್ದಾರೆ, ಮತ್ತು ಈಗಾಗಲೇ ಸೈಕ್ಲೋನ್ ಸ್ಟಾರ್ಟ್ ಆಗಿದೆ. ಸುಮಾರು ರೈತರು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸುತ್ತಮುತ್ತ ಇದೇ ರೀತಿಯಾಗಿ ಕ್ರಾಪ್ ಫೇಲ್ಯೂರ್ ಆಗಿದೆ. ಸೊ ಅದಕ್ಕೆ ರೈತರು ಏನು ಕೇಳ್ತಿದ್ದಾರೆ ಅಂದರೆ, ಇನ್ಸೂರೆನ್ಸು ಕ್ಲೈಮ್ ಮಾಡಿ ಅಂತಂದು ಕೇಳ್ತಿದ್ದಾರೆ. ಮತ್ತು ಇನ್ಸೂರೆನ್ಸ್ನ ಕ್ಲೈಮ್ ಮಾಡಿ, ಮತ್ತು ಬರ ಪೀಡಿತ ಅಂತಂದು 3 ಜಿಲ್ಲೆಗಳನ್ನು, 3 ತಾಲೂಕುಗಳನ್ನು ಘೋಷಣೆ ಮಾಡಿ ಅಂತಂದು ಸರ್ಕಾರದ ಹತ್ರ ರೈತರು ಮನವಿ ತೋಡ್ಕೊಂಡಿದ್ದಾರೆ. ನೋಡಿ, ಎಲ್ಲ ಒಣಗಿದೆ, ಬೂದಿ ರೋಗ. ಎಷ್ಟು ತೆಗೆದ್ರೂ ಕನಿಷ್ಠ 1 kg ಕಡಲೆಕಾಯಿ ಬರಲ್ಲ, ಹಿಂಗೆ ಒಣಗಿದೆ ನೋಡಿ ಶೇಂಗಾ ಇದು.
ಆ ಕಡೆ ಇದು ಅಷ್ಟೇ, ಗಿಡ ಎಲ್ಲ ಒಣಗಿರೋದು.
ಗಿಡ ಇದೆ, ಈ ಕಡೆ ಕಿತ್ತಿದ್ದಾರೆ, ಈ ಕಡೆ ಕಿತ್ತಿಲ್ಲ. ಇದು ಟ್ರಾಕ್ಟ್ರಿ ಹೊಡೆದಿದ್ದಾರೆ.
ನೋಡಿ, ಎಲ್ಲ ಹೋಗಿ ನೋಡಿ, ಈ ಥರ ಹೋಗಿ
ನೋಡಿ, ಎಲ್ಲ ಈ ಥರ ಕೀಳ್ತಿದ್ದಾರೆ. ನೋಡಿ, ಇಲ್ಲಿ ಒಣಗಿದೆ.
ಕಡೆಗೆ ಹೋಗ್ತಿದ್ದ
ಹಿಡ್ಕೊಳ್ಳಿ, ಹಂಗೆ ಮ್ಯಾಕೆ ಎತ್ಕೊಳ್ಳಿ ಅದನ್ನು. ಅದೇನು ಬೂದಿ ರೋಗ ಅಂತಾರಲ್ವ, ಈ ರೀತಿ ಬೂದಿ ರೋಗ.
ಈಗ ಹೋಗ್ತಿದೆ.
ಇಲ್ಲಿ ಕಿತ್ತಿದ್ದಾರೆ. ಎಷ್ಟು ಕಿತ್ತರೂ ಸುಮಾರು ಒಂದು ಸಾಲಿಗೆ ಒಂದು 2 ಜಲ್ಲೆ ಆಗಲ್ಲ, ಒಂದು ಜಲ್ಲೆನೂ ಆಗಲ್ಲ ಒಂದಿಷ್ಟುದ್ದ ಸಾಲಲ್ಲಿ. ನೋಡಿ, ಎಲ್ಲಿಂದ ಎಲ್ಲಿಗನ ಸಾಲಿದೆ. ಅವರು ಅಷ್ಟು ತೊಗರಿನೂ ಇಲ್ಲ ನೋಡಿ, ತೊಗರಿ ಇನ್ನೂ ಈಗ ಹೂವು ಬರ್ತಾ ಇದೆ. ಸೊ ಇಷ್ಟೊತ್ತಿಗೆ ಆಗಲೇ ಫ್ಲವರ್ ಆಗಿ ಕೆಲವು ಹೊಲದಲ್ಲಿ ಕಾಯಿ ಬಿಡಿಸ್ತಿರ್ತಾರೆ ಸಾಂಬಾರಿಗೆ ಅಂತಂದು ಹಸಿ ತೊಗರಿನ. ನೋಡಿ, ಕಮ್ಮಿ ಇದೆ.
3 2 3.
2 3 ಒಂದು ಗಿಡ ತೊಗೊಂಡು ನಾವು ವ್ಯಾಲ್ಯೂಯೇಷನ್ ಮಾಡಿದ್ರು ನೋಡಿ, ಬರೀ 4 ಇದೆ. ಅದರಲ್ಲಿ ಎಳೆವು ಎಷ್ಟು, ಬಲ್ತಿರೋವು ಎಷ್ಟು, ಏನಂಬುದು ಗೊತ್ತಾಗೋದೇ ಇಲ್ಲ. ನೋಡಿರಿ, ಈ ಅಕ್ಕಡಿ ಸಾಲಲ್ಲಿ ಬರೀ ಒಣಗಿರೋ ಗಿಡನೇ ಕಾಣ್ತದೆ ಬಿಟ್ಟರೆ ಶೇಂಗಾ ಎಲ್ಲ ಏನು ಕಾಣ್ತಾನೇ ಇಲ್ಲ. ಹಿಂಗಾದರೆ ರೈತರ ಪರಿಸ್ಥಿತಿ ಏನಂತಂದು ಈ ವಿಡಿಯೋ ಮುಖಾಂತರ ಹಂಚ್ಕೊತಿದ್ದೀನಿ.
ಹಾಗಾಗಿ ಇಷ್ಟು ರೈತರು ಇನ್ವೆಸ್ಟ್ ಮಾಡಿದರೂ ಸಹ ಭೂಮಿಯಲ್ಲಿ ಬೆಳೆ ತಗೊಳಕ್ಕಾಗ್ತಾಯಿಲ್ಲ. ಸೊ ಹಂಗಾಗಿ challakere ತಾಲೂಕಲ್ಲಿ ಏನು ರೈತರು ಯಾವ್ಯಾವ ಬೆಳೆಗೆ ಇನ್ಸೂರೆನ್ಸ್ ಕಟ್ಟಿದಾರೋ, ಸೊ ಪ್ರತಿಯೊಂದು ಇನ್ಸೂರೆನ್ಸ್ನು ರೈತರಿಗೆ ಸಿಗಲಿ ಅಂತಂದು, ಸಿಗಬೇಕು ಅಂತಂದು ಹೋರಾಟ ಮಾಡಿದರು. ಮತ್ತು ಬರ ಪೀಡಿತ ತಾಲೂಕುಗಳೆಂದು ಘೋಷಣೆ ಮಾಡಿ ಅಂತಂದು challakere ತಾಲೂಕಲ್ಲೆಲ್ಲ ಏನು ಧರಣಿ ಮಾಡಿದ್ದಾರೆ, ಬೃಹತ್ ಹೋರಾಟ ಮಾಡಿದ್ದಾರೆ. ಆ ಒಂದು ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಇಲ್ಲಿ ಸುಮಾರು ಒಂದು 10 ಡೇಸ್ ಆಗಿದೆ ಅಂದ್ಕೊತೀನಿ. 2 ಪಾರ್ಟಲ್ಲಿ ಹಾಕಿದ್ದೀನಿ, ನೀವು ಚೆಕ್ ಮಾಡಿಕೊಂಡು ಆ ಒಂದು ರೈತರ ಹೋರಾಟನ ನೀವು ನೋಡ್ಬೋದು. ರೈತರು ಏನು ಕೇಳ್ತಾರೆ ಅಂದರೆ, ಇನ್ಸೂರೆನ್ಸ್ ಏನಕ್ಕೆ ಕ್ಲೈಮ್ ಮಾಡ್ತಾರೆ ಅಂದರೆ ಇದೇ ವಿಚಾರಕ್ಕೇ. ಸೊ ಪ್ರಕೃತಿನೂ ಸಹಿತ ರೈತರಿಗೆ ಸಪೋರ್ಟ್ ಮಾಡ್ತಿಲ್ಲ ಅಂದ್ಕೊತೀನಿ. ಯಾಕಂದರೆ ಮಳೆ ಬೇಕಾಗುವಂಥ ಸಂದರ್ಭದಲ್ಲಿ ಮಳೆ ಬರಲ್ಲ. ಈ ಮಳೆ ಈಗೇನು ಬೇಕಾಗಿಲ್ಲ. ಸೊ ಕಿತ್ಕೊಳ್ಳೋ ಸಮಯದಲ್ಲಿ, ಹಾರ್ವೆಸ್ಟ್ ಟೈಮಲ್ಲಿ ಈ ಮಳೆ ಬರ್ತಾ ಇದೆ. ಸೊ ಈಗೇನಾಗುತ್ತೆ ಅಂದರೆ, ಈ ರೀತಿ ಕಿತ್ತಲ್ಲಿ ಶೇಂಗಾ ಕಿತ್ತ ಮೇಲೆ ಮಳೆ ಬಂದರೆ ಈ ಜಾನುವಾರುಗಳಿಗೆ, ಹಸು, ಕುರಿ, ಮೇಕೆ ಅವ್ರಿಗೇನು ಹುಲ್ಲು ಬೇಕಾಗುತ್ತಲ್ಲ, ಹುಲ್ಲು ಕೊಳ್ತೋಗ್ಬಿಡುತ್ತೆ. ಈ ಏನು ಒಟ್ಟು ಅಂತೀವಲ್ಲ, ಸೊ ಅದನ್ನು ಅವಕ್ಕೂ ಸಿಗಲ್ಲ, ಮೇವು ಸಿಗಲ್ಲ. ಸೊ ಹಂಗಾಗಿ ಪ್ರಕೃತಿನೂ ಸಹಿತ ರೈತರಿಗೆ ಸಪೋರ್ಟ್ ಮಾಡ್ತಾಯಿಲ್ಲ ಅಂತಂದು ಈ ಮೂಲಕ ನಿಮ್ಮ ಹತ್ರ ಹಂಚ್ಕೊತೀನಿ. ಇಷ್ಟು ಸುಮಾರು ಒಂದು 25,000-30,000 ರೂಪಾಯಿ ಇನ್ವೆಸ್ಟ್ ಮಾಡಿ ರೈತರು ಬೆಳೆ ಬೆಳೆದ್ರೆ ಅವ್ರಿಗೆ ಸಿಗೋದು ಸುಮಾರು ಏನು 10,000ನೂ ಸಿಗೋಲ್ಲ. ಯಾಕಂದರೆ ಶೇಂಗಾ ರೇಟ್ ಕಮ್ಮಿ ಇದೆ ಅಂತ ಹೇಳ್ತಿದ್ದಾರೆ ಮಾರ್ಕೆಟಲ್ಲಿ. ಸೊ ರೈತರು ತೊಗೊಳ್ಬೇಕಾದ್ರೆ 20 kg packet 1200, 1300 ರೂಪಾಯಿ ಇರುತ್ತೆ. ಸೊ ಆದರೆ ರೈತರು ತೊಗೊಬೇಕಾದ್ರೆ 100 kgಗೆ ಎಷ್ಟು ತೊಗೊತಾರೆ ಗೊತ್ತಾ? ಬರೀ 1200, 1300, 1700 ತಗೊಂಡು ತೊಗೊತಾರೆ. ಅವ್ರ ಕೂಲಿ ಏನು, ಖರ್ಚೇನು, ಬಾಡಿಗೆ ಏನು, ಶೇಂಗಾದೇನು, ಇದೆಲ್ಲ ನೋಡ್ಕೊಂಡ್ರೆ ರೈತರಿಗೆ ಲಾಸೆ. ಸೊ ಯಾಕಂದರೆ ಸುಮಾರು ನಾವು 3 ವರ್ಷದಿಂದ ನಾವು ಕ್ರಾಪ್ ಸರ್ವೆ ಮಾಡ್ತಾಯಿದ್ವಿ, ಅಂದರೆ ಬೆಳೆ ಸಮೀಕ್ಷೆ ಮಾಡ್ತಾಯಿದ್ವಿ ನಮ್ಮ ವಿಲೇಜಲ್ಲಿ. ಬರ್ತಾ ಬರ್ತಾ ಶೇಂಗಾ ಬೆಳೆ ಬಿತ್ತನೆ ಕಾರ್ಯ ಕುಂಠಿತಗೊಳ್ತಾ ಇದೆ. ಏನಕ್ಕೆ ಕುಂಠಿತಗೊಳ್ತಾ ಇದೆ ಅಂದರೆ, ಹಾಕಿರೋ ಬಂಡವಾಳ ಬರಲಿಲ್ಲ ಅಂದರೆ ಯಾರು ತಾನೇ ಸಾಲ ಮಾಡ್ಕೊಂಡು ಬಿತ್ತನೆ ಕಾರ್ಯ ಮಾಡ್ತಾರೆ ಶೇಂಗಾನ? ಸೊ ಆ ಒಂದು ಲಾಸಲ್ಲಿ ಏನಕ್ಕೆ ಮಾಡಬೇಕು ಸಾಲ ಮಾಡ್ಕೊಂಡು ಅಂತಂದು ಸುಮಾರು ರೈತರು ಬಿತ್ತನೆ ಕಾರ್ಯನೇ ಮಾಡೋದಿಲ್ಲ ಈ ಒಂದು ಕಾರಣಕ್ಕೆ. ಸೊ ಹಂಗಾಗಿ ರೈತರೇನು ಇನ್ಸೂರೆನ್ಸ್ ಕಟ್ಟಿದ್ದಾರೆ ಅದನ್ನು ಕ್ಲೈಮ್ ಮಾಡಿಸಿ, ಮತ್ತು ಬರ ಪೀಡಿತ ಅಂತಂದು ತಾಲೂಕುಗಳನ್ನು ಏನು ರೈತರು ಕೇಳ್ಕೊಂಡಿದ್ದಾರೋ ನಮ್ಮ ಚಿತ್ರದುರ್ಗ ಜಿಲ್ಲೆಯವರು, ಅದನ್ನು ಘೋಷಣೆ ಮಾಡಿಸಿ. ಯಾಕಂದರೆ ಈ ರೀತಿ ಬೆಳೆದಂತಹ ಬೆಳೆಗೆ ಸರಿಯಾಗಿ ಬೆಳೆ ಬಂದಿಲ್ಲ, ಲಾಸಲ್ಲಿದ್ದಾರೆ ರೈತರು. ಆ ಒಂದು ಕಾರಣಕ್ಕೆ ನಾನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಪ್ರಾಕ್ಟಿಕಲಿನೇ ತೋರಿಸ್ತಾ ಇದ್ದೀನಿ ನಿಮ್ಗೆ ಹೆಂಗಿದೆ ಶೇಂಗಾ. ಸುಮಾರು ಇಷ್ಟು ದೊಡ್ಡ ಹಕ್ಕಡಿ ಸಾಲಲ್ಲಿ ಕರೆಕ್ಟಾಗಿ ತುಂಬಿರೋ 2 ಜಲ್ಲೆ ಆಗಲ್ಲ ನೋಡಿ, ಇನ್ನೂ ಇದೆ, ತುಂಬ ಲಾಸಲ್ಲಿದೆ ಶೇಂಗಾ ಬೆಳೆ ಮಾತ್ರ. ಹಂಗಾಗಿ ಈ ಒಂದು ವಿಡಿಯೋ ಮುಖಾಂತರ ನಾನು ಸರ್ಕಾರಕ್ಕೆ ಏನು ಮನವಿ ಕೊಡ್ತಾ ಇದ್ದೀನಿ ಅಂದರೆ, ರೈತರಿಗೆ ಬರ ಪೀಡಿತ ಘೋಷಣೆ ಮಾಡಿ, ಮತ್ತು ರೈತರು ಸಾಲ ಮಾಡಿದರೆ ಮನ್ನಾ ಮಾಡಿ, ಮತ್ತು ಏನೆಲ್ಲ ಇನ್ಸೂರೆನ್ಸ್ ಕಟ್ಟಿದಾರೋ ಸೊ ಇನ್ಸೂರೆನ್ಸ್ನ ಕ್ಲೈಮ್ ಮಾಡಿ ಪ್ರತಿಯೊಬ್ಬ ರೈತರಿಗೂ ಅಕೌಂಟ್ಗಳಿಗೆ ಸಮ ಪ್ರಮಾಣದಲ್ಲಿ ಜಿಲ್ಲೆ ಫುಲ್ಲು. ಲಾಸ್ಟ್ ಇಯರ್ 2 ವರ್ಷದಿಂದ ಏನಾಯ್ತಂದರೆ, ಒಂದು ಭಾಗದಲ್ಲಿ ಇನ್ಸೂರೆನ್ಸ್ ಕ್ಲೈಮ್ ಮಾಡಿದರೆ ಇನ್ನೊಂದು ಭಾಗದಲ್ಲಿ ಇನ್ಸೂರೆನ್ಸ್ ಕ್ಲೈಮ್ ಮಾಡಿಲ್ಲ. ಯಾಕಂದರೆ ಚಳ್ಳಕೆರೆ ತಾಲೂಕು ಪ್ರತಿಯೊಂದು ತಾಲೂಕು ಅಂದರೆ ಎಲ್ಲರಿಗೂ ಸೇಮ್ ಇರುತ್ತೆ. ಭೇದ ಭಾವ ಏನಕ್ಕೆ ಮಾಡ್ತಿದ್ದಾರೆ ಅದೇ ಗೊತ್ತಾಗ್ತಾಯಿಲ್ಲ. ಸೊ ಅದೆಲ್ಲ ಜಗಳ ಆಗಿ ಅದೆಲ್ಲ ಕೋರ್ಟ್ ಲೆವೆಲ್ಗೆ ಹೋಗಿದೆ, ಇನ್ಸೂರೆನ್ಸ್ ಕ್ಲೈಮಲ್ಲಿ ಇದಾಗಿರೋದು. ಸೊ ಹಂಗಾಗಿ ಪ್ರತಿಯೊಬ್ಬ ರೈತರಿಗೂ ಸಮ ಪ್ರಮಾಣದಲ್ಲಿ ಏನು ಇನ್ಸೂರೆನ್ಸ್ ಕಟ್ಟಿದಾರೋ ಆ ಒಂದು ಇನ್ಸೂರೆನ್ಸ್ನ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಸಮ ಪ್ರಮಾಣದಲ್ಲಿ ಹಾಕುವಂತಹ ಕಾರ್ಯ ಏನು ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಮತ್ತೇನು ಈ ಒಂದು ಸರ್ಕಾರ ಇನ್ಸೂರೆನ್ಸ್ ಕ್ಲೈಮ್ ಏನು ಕಂಪ್ನಿಯವ್ರು ಏನಿದ್ದಾರೆ ಎಲ್ಲರಿಗೂ ಸಮ ಪ್ರಮಾಣದಲ್ಲಿ ಮಾಡಿರಿ ಅಂತಂದು ಈ ಮೂಲಕ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕು, ಶೇರ್, ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮುಂಬರುವ ವಿಡಿಯೋಗಳು ಹೆಚ್ಚಿನದಾಗಿ ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳಾಗಿರ್ತವೆ. ಪ್ರತಿಯೊಬ್ಬ ರೈತರಿಗೂ ಶೇರ್ ಮಾಡಿ, ಯಾಕೆಂದರೆ ರೈತರಲ್ಲಿರುವಂತಹ ಕಷ್ಟಗಳನ್ನು ನಾನು ಈ ವಿಡಿಯೋದಲ್ಲಿ ಮುಖಾಂತರ ಹಂಚ್ಕೊತೀನಿ. ಪ್ರಗತಿಪರ ರೈತರು ಸಹಿತ ಅವರ ವಿಸಿಟ್ ಮಾಡಿ ಅವರ ಅನುಭವಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹಂಚ್ಕೊತೀನಿ. ಸೊ ಹಾಗಾಗಿ ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಉತ್ತಮವಾದಂತಹ ತೋಟಗಳನ್ನು ತೋರಿಸ್ತೇನೆ ಈ ಒಂದು ವಿಡಿಯೋ ಮುಖಾಂತರ. ಮತ್ತು ಪ್ರಗತಿಪರ ರೈತರು, ಉತ್ತಮವಾಗಿ ಬೆಳೆದಂತಹ ರೈತರು ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ಲಿ ಪಬ್ಲಿಕ್ ಮಾಡ್ತೇನೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you ಸ್ನೇಹಿತರೆ, ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.